ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಇವತ್ತು ಮಾರ್ಚ್ 1. ಇವತ್ತು ಒಂದು ಸ್ಪೆಷಲ್ ಆಗಿರೋ vlog. ಇವತ್ತಿನಿಂದ ವೆರೈಟಿ ವೆರೈಟಿ ವಿಡಿಯೋ ಬರ್ತದೆ. ಹಾಗೆ ನನ್ನೊಟ್ಟಿಗೆ ನನ್ನ ತಮ್ಮ ಇದ್ದಾನೆ. ತಮ್ಮನೊಂದು ಕನಸನ್ನು ಇವತ್ತು ಈಡೇರಿಸುವುದು. ಎಂತ ಕನಸಂದ್ರೆ, ಗುಡ್ಡೆಯಲ್ಲಿ ಕುಳಿತುಕೊಂಡು ನಾವು ಇವತ್ತು chicken fry ಮಾಡುದು. ನನ್ನೊಟ್ಟಿಗೆ ನಮ್ಮ ಮನೆಯ ಜೂಲಿ ಸಹ ಉಂಟು. ಜೂಲಿ, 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 ಜೂಲಿಲಿ ಉಂಟು. ಜೂಲಿ, ಜೂಲಿಲಿ ಉಂಟು. ನಮ್ಮ ಅಂಕಿತ್ ಜಿ ಇಲ್ಲಿದ್ದಾನೆ. ಇವನೊಂದು ಕನಸು, ಗುಡ್ಡೆಯಲ್ಲಿ ಕುಳಿತುಕೊಂಡು ಒಂದು ಕೋಳಿ ಫ್ರೈ ಮಾಡ್ಬೇಕಂತ. ಯಾರ ಕನಸ? ನಿನ್ನ ಕನಸು, ನಿನ್ನ ಕನಸು. ಇವತ್ತು ನಾವು ಗುಡ್ಡೆಯಲ್ಲಿ ಕುಳಿತುಕೊಂಡು chicken fry ಮಾಡುವ. ಬನ್ನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ 1:25. ನನ್ನೊಟ್ಟಿಗೆ ತಮ್ಮ ಇದ್ದಾರೆ, ನಮ್ಮ ಮನೆಯ ಜೂಲಿ ಉಂಟು. ಈಗ ನಾವು ಗುಡ್ಡೆಯಲ್ಲಿ ಕುಳಿತುಕೊಂಡು, ಕಾಡಿನಲ್ಲಿ ಕುಳಿತುಕೊಂಡು chicken fry ಮಾಡುವ. ಅದಕ್ಕೆ chicken ಬೇಕಲ್ಲ, ಗುಡ್ಡೆ ಹೋಗಿ chicken ತರುವ, ದೊಡ್ಡ ಒಂದು ಕಾಡು ಕೋಳಿ ತರುವ ಫ್ರೆಂಡ್ಸ್. ಬನ್ನಿ. ಹಾಯ್ ಫ್ರೆಂಡ್ಸ್, ನಮಗೆ chicken ಸಿಕ್ಕಿದ್ದು, ಕಾಡು ಕೋಳಿ ಸಿಗ್ಲಿಲ್ಲ, ಆದ್ರೆ ಬಾಯ್ಲರ್ ಕೋಳಿ ಸಿಕ್ಕಿದ್ದು. ಈಗ ತಮ್ಮ ಹೋಗಿ ತಂದದ್ದು. ಕಿಲೋಗೆ ಎಷ್ಟು? 150 ರೂಪಾಯಿ ಅಂತ ಕಾಣ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಈಗ ನಾವು ಈ chicken fry ಅನ್ನು ಕಟ್ ಮಾಡಿ ಫ್ರೈ ಮಾಡುವ. ಬನ್ನಿ ಫ್ರೆಂಡ್ಸ್. ಅದಕ್ಕೆ ನಾವು ಏನ್ ಮಾಡ್ಬೇಕಂತ ಹೇಳ್ಬೇಕಾದ್ರೆ, ಇದನ್ನು ಸೈಡಿಗೆ ಇಟ್ಟು, ಇದನ್ನೆಲ್ಲ ಸೈಡಿಗೆ ಇಡಬೇಕು. ಸೈಡಿಗೆ ಇಟ್ಟು ನಾವು ಒಂದು ಎಲೆ ಹಾಕಬೇಕು. ಎಲೆ ಹಾಕಿ ಈ ಕೋಳಿಯನ್ನು ಇಲ್ಲಿ ಇಟ್ಟು ಇದನ್ನು ಕಟ್ ಮಾಡಬೇಕು. ಯಾಕಂದ್ರೆ ಇದನ್ನೆಲ್ಲ ತೊಳೆದೆಲ್ಲ ಕ್ಲೀನ್ ಮಾಡಿ ಎಲ್ಲ ಆಗಿದೆ. ಈಗ ಇದನ್ನು ಕಟ್ ಮಾಡಬೇಕು. ಮೊದಲು ಕಟ್ ಮಾಡುವ. ಬಾಯ್ಲರ್ ಕೋಳಿ, ಒಳ್ಳೆ ಬಾಯ್ಲರ್ ಕೋಳಿ, ಬಾಯ್ಲರ್ ಕೋಳಿ. ಬಾಯ್ಲರ್ ಕೋಳಿ ಇದನ್ನು ಹೇಗೆ ಕಟ್ ಮಾಡುತ್ತಾ? ತಿನ್ನಲಿಕ್ಕೆ ಈಸಿ ಆಗ್ತದೆ, ಕಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಒಂದು ಹಾಯ್ ಫ್ರೆಂಡ್ಸ್, ಕೋಳಿ ಕಟ್ಟೆಲ್ಲ ಕಟ್ ಮಾಡಿ ಆಯ್ತು, ದೊಡ್ಡ ದೊಡ್ಡ ಕಟ್ ಮಾಡಿ ಆಯ್ತು. ಬೇಗ ಫ್ರೈ ಮಾಡಬೇಕು, ಅಷ್ಟು ಬಿಸಿಲುಂಟು, ಖಾರವಾಗಿ ಬಿಸಿಲುಂಟು. ಇವತ್ತು ಸಹ ಒಳ್ಳೆ ರೀತಿಯಲ್ಲಿ ಖಾರ ಉಂಟು, ಖಾರ ಉಂಟು ಗೈಸ್. ಇದನ್ನೆಲ್ಲ ಕ್ಲೀನ್ ಮಾಡಿ ಆಯ್ತು. ಕ್ಲೀನ್ ಆಗ ಕ್ಲೀನ್ ಮಾಡಿ ಬಂದದ್ದು ನಾನು. ಒಳ್ಳೆ ರೀತಿಯಲ್ಲಿ ಇನ್ನು ಮಸಾಲ ರೆಡಿ ಮಾಡುವ ಬನ್ನಿ. ಹಾಯ್ ಫ್ರೆಂಡ್ಸ್, ಸಿಂಪಲ್ ಆಗಿರುವ ಮಸಾಲ, ದೊಡ್ಡ ಮಸಾಲ ಅಲ್ಲ, ಸಿಂಪಲ್ ಆಗಿ ಎಲ್ಲರಿಗೆ ಮಾಡುವಾಗ ಮಸಾಲೆ. ಗುಡ್ಡೆಯಲ್ಲಿ ಕುಳಿತುಕೊಂಡು ಇವತ್ತು chicken fry ಮಾಡುದು. ನನ್ನ ತಮ್ಮ ಹೇಳಿದ ಗುಡ್ಡೆಯಲ್ಲಿ ಕುಳಿತುಕೊಂಡು chicken fry ಮಾಡುವ ಅಂತ. ತಮ್ಮ ಅಲ್ಲ, ನಾನು ಮತ್ತು ತಮ್ಮ ಹೇಳಿದ್ದು. ಸ್ವಲ್ಪ ಮೆಣಸಿನ ಹುಡಿ, ಮತ್ತೆ ಸ್ವಲ್ಪ ನಾವು ಸ್ಪೆಷಲ್ ಆಗಿ ಮಾಡುದು ಸ್ವಲ್ಪ ಕಬಾಬಿನ ಹುಡಿ ಹಾಕುವ. ನಾವು ಫ್ರೈ ಮಾಡುದಲ್ಲ, ಕಬಾಬಿನ ಪುಡಿ. ಇದೆಂತ ಹೀಗೆ ಆದದ? ಸ್ವಲ್ಪ ಉಪ್ಪು ಹಾಕ್ಬೇಕು ನಾವು. ಎಲ್ಲ ಗುಡ್ಡೆಯಲ್ಲೇ ಮಾಡುದಲ್ಲ, ಕಷ್ಟ ಆಗ್ತದೆ, ಬಿಸಿಲುಂಟು ಅಲ್ಲಿ. ಸ್ವಲ್ಪ ಉಪ್ಪು, ಸ್ವಲ್ಪ ಉಪ್ಪು ಗಾಯ್ಸ್. ಉಪ್ಪು ಎಲ್ಲ ಹಾಕಿ ಆಯ್ತು.
ಉಪ್ಪು ಹಾಕಾಯ್ತು. ಮತ್ತೆ ನಾವು ಸ್ವಲ್ಪ ಅರಸಿನ ಹಾಕಬೇಕು. ಅದು ಯಾಕೆ ಹಾಕುವುದು ನಾನು ಹೇಳ್ತೇನೆ. ಸಾಕು, ಅರಸಿನ ಹಾಕಿ ಆಯಿತು, ಎಲ್ಲ ಹಾಕಿ ಆಯ್ತು. ಈಗ ಅಷ್ಟು ಬಿಸಿಲುಂಟು ಗಾಯ್ಸ್. ಈ ಗುಡ್ಡೆಯಲ್ಲಿ ಕುಳಿತುಕೊಂಡು ಮೊನ್ನೆ ಒಂದು ಅಡಿಗೆ ಮಾಡಿದಲ್ಲ, ಅದೇ ಸಾಕಾಯ್ತು. ಈಗ ನಾವು ಸ್ವಲ್ಪ ನೀರು ಹಾಕುವ. ಈಗ ಮಸಾಲೆಗೆ ನಾವು ನೀರು ಹಾಕುವ. ಆಯಿಲ್ ಬೇಡ, ಎಣ್ಣೆ ಬೇಡ, ನೀರು ಹಾಕುವ. ಸ್ವಲ್ಪ ಸಾಕು, ಸ್ವಲ್ಪ ಹಾಕಿ ನೀರಾಯ್ತಾ. ಹಾಯ್ ಫ್ರೆಂಡ್ಸ್, ಈಗ chicken ಹಾಕುವ. ನಾನು ಮಾಡುದು ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಆದ್ರೂ ಸಹ ನಾವೊಂದು ಟ್ರೈ ಮಾಡುದು. ಇವತ್ತು ಮಾರ್ಚ್ 1 ಅಲ್ಲ, ಇವತ್ತಿನಿಂದ ಸ್ಪೆಷಲ್ ಸ್ಪೆಷಲ್ ಈ ರೀತಿಯ ವಿಡಿಯೋ ನಾನು ಮತ್ತು ತಮ್ಮ ಮಾಡುದು. ಇದು ನಿಮಗೆಲ್ಲರಿಗೂ ಇಷ್ಟ ಆಗ್ಬೋದು ಆ ರೀತಿ ಒಂದು ವಿಡಿಯೋ ನೋಡಿ. ಯೋ ಯೋ ಯೋ, ಇದು ಕೈಯಲ್ಲಿ ಹಾಕುವ ನೀವು ಗ್ರೇಸ್ಬೇಡಿ ಅಂತ ಅಂತ ಇದು ನಾನು ಮಾಡುದು ಹೀಗೆ ಎಲ್ಲ ಕೆಂಪು ಮಾಡಬೇಕು. ಒಳ್ಳೆ ಮಸಾಲೆ ಎಲ್ಲ ಹೋಗಿ ಹೋಗಿ. ಈಗ ತಮ್ಮ ಇದ್ದಾನೆ, ನಮ್ಮ ಮನೆಯ ಜೂಲಿ ಉಂಟು. ಈಗ ನಾವು ಫ್ರೈ ಮಾಡೋ ಫ್ರೆಂಡ್ಸ್, ಬನ್ನಿ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? 1:40 ಆಯ್ತು. ರಪ್ಪ ಫ್ರೈ ಮಾಡಿ ರಪ್ಪ ತಿನ್ನುವ ವಾಯ್ಸ್. ವಾ, ಬನ್ನಿ ಬಾಯ್ಸ್ ಬನ್ನಿ. ಮೊದಲು ಇಡ್ಬೇಕು ಬನಾಳೆ, ಯಾವತ್ತಿರುವಾಗೆ ಬನಾಲೆ ಇದು ನಿಲ್ಲುವುದಿಲ್ಲ. ಬನ್ನಿ, ಬನಾಲೆ ಸೆಟ್ ಆಯ್ತು. ಹಾಯ್ ಫ್ರೆಂಡ್ಸ್, 2 ಗಂಟೆ ಆಯ್ತು. 2 ಗಂಟೆ ಆಗುವ ನಾವು ಆಯಿಲಿಗೆ ಎಣ್ಣೆಗೆ chicken ಫ್ರೈ ಮಾಡ್ತಾ ಇದ್ದೇವೆ. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು, ಆಗ ಖಾರ ಉಂಟು, ಈ ಬೆಂಕಿಯ ಒಂದು ಖಾರ ಉಂಟು ಒಳ್ಳೆ ರೀತಿ. ನಾವು ಸ್ವಲ್ಪ ಹೊತ್ತು ಮೆಲಾನೆ ಮಾಡುವ, ಒಂದು 3 ಗಂಟೆ ಆಗ್ಬೋದು ಎಲ್ಲ ಫ್ರೈ ಮಾಡುವಾಗ. ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಅಲ್ಲ, ಅದು ಫ್ರೈ ಆಗ್ಲಿಕ್ಕೆ ಸ್ವಲ್ಪ ಕಷ್ಟ ಉಂಟು, ನೀವೇ ನೋಡಿ. ಕಣ್ಣಿಗೆ ಸ್ವಲ್ಪ ಮೆಣಸು ಬಿತ್ತು. ಕಾಡಿನೊಳಗೆ ಅಡಿಗೆ ಮಾಡೋದು ಸ್ವಲ್ಪ ಕಷ್ಟ ಉಂಟು, ಆದ್ರೆ ಇಲ್ಲಿ ಎಲ್ಲ ಮುಗಿದು ಔಟ್ಪುಟ್ ಸಿಗ್ತದಲ್ಲ, ಈ ಕೋಳಿಯ ಫ್ರೈ ಸಿಗ್ತದಲ್ಲ, ಆಗ ತಿನ್ಲಿಕ್ಕೆ ವೈಬೇ ಬೇರೆ, ಸೂಪರ್ ಆಗ್ತದೆ. ಮೊನ್ನೆ ಸಹ ಅಲ್ಲೇ ಆಗಿದೆ ಅಲ್ಲ ಪಾಯಂಪುರಿ. ಸ್ವಲ್ಪ ಇದೆಲ್ಲ ಮಾಡಿ ಮುಗಿಸಿ ಸ್ವಲ್ಪ ಮತ್ತೆ ಬರುವ ಆಯ್ತಾ.
ನಾವು ಸ್ವಲ್ಪ chicken fry ಮಾಡಿ ಗುಡ್ಡೆಯಲ್ಲಿ ಒಂದು ವೈಬ್ಗೆ ಬೇಕಷ್ಟು chicken ಫ್ರೈ ಮಾಡಿ ಅದನ್ನು ಟೇಸ್ಟ್ ಮಾಡಿ ನೋಡುವ. ಮತ್ತೆ ಮನೆಯಲ್ಲಿ ಮಾಡುವ. ಒಂದು 4 ಪೀಸ್ ಉಳಿದದಷ್ಟೇ, ಅದನ್ನು ಮನೆಯಲ್ಲಿ ಮಾಡಿ ಮತ್ತೆ ಅವರಿಗೆಲ್ಲ, ತಮ್ಮನಿಗೆ, ನನ್ನ ದೊಡ್ಡ ತಮ್ಮನಿಗೆ, ದೊಡ್ಡ ಅಣ್ಣನಿಗೆ, ದೊಡ್ಡ ಅಪ್ಪನಿಗೆ, ಎಲ್ಲರಿಗೆ ಕೊಡುವ. ಈಗ ನಾವು ಸ್ವಲ್ಪ ಮಾಡಿ ಅದನ್ನು ಟೇಸ್ಟ್ ಮಾಡಿ ನೋಡುವ. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು, ಅದಕ್ಕೆ ಸ್ವಲ್ಪ ಇದನ್ನೆಲ್ಲ ಮಾಡಿ ಮತ್ತೆ ಸೆಟ್ ಮಾಡಿ ಮತ್ತೆ ಬರುವ, ಆಯ್ತಾ? ಆಗುದಿಲ್ಲ, ಆಯ್ತಾ? ತಮ್ಮ ಸಹ ಇದ್ದಾನೆ ಅಲ್ಲಿ, ನಮ್ಮ ಜೂಲಿ ಸಹ ಅಲ್ಲಿ ಉಂಟು, ಅದಕ್ಕೆ ಒಂದು ಪೀಸ್ ಎಲ್ಲ ಹಾಕ್ಬೇಕು ನಮಗೆ, ಆಗುದಿಲ್ಲ. ಹಾಯ್ ಫ್ರೆಂಡ್ಸ್, ನಮ್ಮ ಗುಡ್ಡೆಯಲ್ಲಿ ಕುಳಿತುಕೊಂಡು, ಕಾಡಿನಲ್ಲಿ ಕುಳಿತುಕೊಂಡು ನಮ್ಮ chicken fry ready ಆಯ್ತು. ನೀವೇ ನೋಡಿ, ಕೆಂಪು ಕೆಂಪು ಉಂಟು, ನೋಡ್ಲಿಕ್ಕೆ ಆಸೆ ಆಗ್ತದೆ. ಒಮ್ಮೆ ಟೇಸ್ಟ್ ಮಾಡಿ ನೋಡುವ, ಸ್ವಲ್ಪ ಟೇಸ್ಟ್ ಮಾಡಿ ನೋಡುವ. ಸೂಪರ್ ಉಂಟು. ನಾವು ಸ್ವಲ್ಪ ಮಾಡುದಿಲ್ಲ, ಒಳ್ಳೆ ರೀತಿಯಲ್ಲಿ ಬಿಸಿಲು ಉಂಟು, ಅದಕ್ಕೆ ನಾವು ಇನ್ನು ಮನೆಯಲ್ಲಿ ಹೋಗಿ ಅಪ್ಪನಿಗೆ, ಅಮ್ಮನಿಗೆ, ತಮ್ಮನಿಗೆ ಎಲ್ಲರಿಗೆ ಕೊಡುವ. ಸ್ವಲ್ಪ ಒಂದು ತುಂಡು ಜೂಳಿಗೆ ಹಾಕುವ ಗೈಸ್, ಜೂಳಿಗೆ ಹಾಕುವ. ಬಾಬಾ ನಮ್ಮ ಈಗ ನಮ್ಮ ಜೂಲಿ ಉಂಟು, ಆಗ ಕುಳಿತುಕೊಂಡು ಉಂಟು ನಮ್ಮನ್ನು ಕಾವಲುಗಾರ. ಸಾಕು ಬಾಬಾ, ಬನ್ನಿ ಟೇಸ್ಟ್ ಮಾಡು. ಒಮ್ಮೆ ಟೇಸ್ಟ್ ಮಾಡಿ ಆಯ್ತು. ಇಲ್ಲಿ ಕೂತೋಳು ಬಾ, ಕ್ಯಾಮರಾ ಬೇಡ, ಕೂತೋಳು, ಚಪ್ಪಲಿ ತೆಗೆದು ಕೂತೋಳು. ಹಾಯ್ ಫ್ರೆಂಡ್ಸ್, ಟೇಸ್ಟ್ ಮಾಡಿ ನೋಡುವ. ಹೇಗುಂಟಾ? ಹೇಳು. ಒಂದು ಜಾನಿಗೆ, ಇದು ಜಾನಿಗೆ. ಹಾಂ, ಆಯ್ತಾ?
ನನಗೆ.
ಅಲ್ಲ ಅಲ್ಲ, ಹಾಂ, ನಿಂಗೆ ಸಾಕು. ಇದು ನನಗೆ. ಒಳ್ಳೆ ಇದಾಗಿದೆಲ್ಲ. ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಚಿಕ್ಕ ವಿಡಿಯೋ, ಒಂದು vlog ತರ ಮಾಡಿದ್ದು. ಇವತ್ತು ಮಾರ್ಚ್ 1 ಅಲ್ಲ, ಇನ್ನು ಮೇಲೆ ಬೇರೆ ಬೇರೆ ತರಹದ ವಿಡಿಯೋ ಎಲ್ಲ ಬರ್ತದೆ. ನಾನು ಮತ್ತು ತಮ್ಮನಿಗೆ ಎಕ್ಸಾಮ್ ಮುಗಿದ ಕೂಡಲೇ ಬೇರೆ ಬೇರೆ ತರ ವಿಡಿಯೋ ಬರ್ತದೆ. ಅದೇ ರೀತಿ ನಾಳೆ ಒಂದು ಸ್ಪೆಷಲ್ ಆಗಿ ವಿಡಿಯೋ ಬರ್ತದೆ, ನಾಡ್ದು ಅಥವಾ ನಾಳ್ದು ಬರ್ತದೆ. ಅಲ್ಲಿಯವರೆಲ್ಲರಿಗೂ ಇವತ್ತಿನ ಗುಡ್ಡೆಯಲ್ಲಿ ಕುಳಿತುಕೊಂಡು, ಕಾಡಿನಲ್ಲಿ ಕುಳಿತುಕೊಂಡು chicken fry ಮಾಡಿದ್ದು ಸೂಪರ್ ಆಗಿದೆ ಅಲ್ಲ? ಹೇಗುಂಟಾ? ಎಲ್ಲ ಎಲ್ಲ ನೀನು ತಿನ್ನುವುದೇ ಇರುದು ಎಲ್ಲ. Bye bye guys.